ಅಲ್ಲಿ ಶಾಲೆ ದಿನ ತಾಯಿ ತಂದೆ ಅಧೀನದಲ್ಲಿದ್ದು ಎಂಟು ವರ್ಷ ತುಂಬಿದ ಮೇಲೆ ಆಗ ಭಕ್ತಾದಿಗಳೆಲ್ಲ ಕೂತ್ಕೊಂಡ್ರು, ಗಣಗಳು ಉಣ್ಣಕ್ಕೆ ಊಟಕ್ಕೆ. ಆಗ ಅವರ ಅವರು ಅಪ್ಪ ಅವ್ವ ಹಿಂಗೆ ಕೂತ್ಕೊಂಡ್ರು. ಆಗ ಏಕ ಎಲ್ಲ ಊಟ ಆದಮೇಲೆ ಒಂದಿಷ್ಟು ಅನ್ನ ಹಾಕೊಂಡು ಹಾಲು ಬಿಟ್ಕೊಂಡ್ಬಂದರು. ಆಗ ಒಂದು ಎರಡೆರಡು ತುತ್ತು ಅಪ್ಪ ಅವ್ವ ತಿಂದ ಮೇಲೆ ಕೈ ಉಟ್ಕೊಂಬಿಟ್ಟ. ಅಮ್ಮ ನಿಮಗೂ ನಮಗೂ ಋಣ ಅಂತ ಮುಗೀತು, ನಾನು ಜಗತ್ತು ಕಲ್ಯಾಣಕ್ಕೆ ಹೋಗ್ತೀನಿ, ನನ್ನ ಸಂತೋಷದಿಂದ ಕೈ ಮಗ ಅವನು ಹೊಲಸಿನಾಗ ಹುಟ್ಟುತ್ತಾನಲ್ಲ, ಭಗವಂತನೇ ಮಾಡಿಬಿಟ್ಟಿದ್ದ. ಆವಾಗ ನಾನು ಆಯ್ತಪ್ಪ ಬಂತಾನ ಅರಿತು ಹೋಗಿ ಬಾರೆಯ ಅಂದರು. ನೋಡಿ, ಅಲ್ಲಿ ಸಿದ್ಧಗಂಗಿಗೆ ಬಂದಾಗ ಒಬ್ಬ ಕುಷ್ಠರೋಗಿ ಮೈಯೆಲ್ಲ ಗಾಯ ಸುರಿತಿತ್ತು. ಸ್ವಾಮಿ ಬುದ್ಧಿಯಿಂದ ಸ್ವಲ್ಪ ಶಾಂತ ಆಗಪ್ಪ ಅಂದರು. ಒಂದು ಕಲ್ ತಗೊಂಡು ಬಂಡಿ ಹೊಡೆದ್ರು, ನೀರು ಬಂತು. ಆಗ ಇದರಲ್ಲಿ ಸ್ನಾನ ಮಾಡು, ಕೆಲವು ಕಾಲ ಹೋಗ್ಬಿಡ್ತದೆ ಅಂದರು. ಅಲ್ಲಿ ಹಚ್ಚಿದ ಬೆಂಕಿ ಆರ್ದಂಗಿರಲ್ಲಪ್ಪ ಅಂದರು. ಅವತ್ತು ಹಚ್ಚಿರೋ ಬೆಂಕಿ ಸ್ವಾಮಿ ಗೋಶಾಲ ಸಿದ್ದೇಶ್ವರರು ಸ್ಥಾಪನೆ ಮಾಡಿದ್ರು. ಆಲೇ ಅದು ಎಂಟುನೂರು ವರ್ಷ ಆಗೋಗಿದೆ. ಅವತ್ತು ಹಚ್ಚಿರೋ ಬೆಂಕಿ ಇವತ್ತು ಆರಿಲ್ಲ. ಗೊತ್ತಾಯ್ತಾ? ನಿಮ್ಮ ಕಲ್ಲಪ್ಪನ ದೇವಸ್ಥಾನ ಎಂಟನೇ ಶತಮಾನದಾಗಿರೋದು. ಕಲ್ಯಾಣಿಕೆರೆ ಕೋಡಿ ಬಸವಣ್ಣ, ಪುರ್ತಕಟ್ಟೆ ಕಕ್ಕೆಗಿಡ ಬಸವಣ್ಣ, ಅರ್ಥವಾಯ್ತಾ? ಹಿಂದೂ ಮಹಾಸಾಗರಕ್ಕೂ ಶಿವಗಂಗಿಗೂ ಮೀನು ತಾರಾಗ್ಬಿಟ್ಟದು. ಆಗ ಪರಮಾತ್ಮ ಆಗ ಈ ಇಷ್ಟು ಜನನು ಅರವತ್ತೆರಡು ಜನನು ಈ ಲಿಂಗುಗಳನ್ನೆಲ್ಲ ಆ ಕಲ್ಲಿಗೆ ತಗಲಾಕ್ಬಿಟ್ಟವ್ರೆ. ಲಿಂಗಕ್ಕೆ ತಗಲಾಕಿ ಮೀನು ಹಾಕೊಂಬಿಟ್ಟವ್ರೆ. ಒಂದು ಮನೆಯವ್ರು ತೆರೆದಕ್ಕೂ ಪೇರು ಬಿಚ್ಚಿಲ್ಲ, ಹದಿನೈದು ಮನೆ ಆಗಿವೆ. ಅದು ಆಧಾರ ಶಾಸ್ತ್ರ ಮೇಲೆ ಹೋಗ್ತದೆ. ಯಾವುದು ನಾವು ಒಬ್ಬರನ್ನ ಎತ್ತಾಡಲ್ಲ, ನಾನು ಯಾವ ಮತಸ್ಥರು ಅನ್ನಲ್ಲ, ಯಾರನ್ನೂ ಆಡಲ್ಲ. ಯಾಕೆಂದರೆ ಆ ಅವರು ಬಟ್ಟೆ ಬರೆ ಬಾಸಿದ್ರೆ ಅವರಲ್ಲಿ ದೈವನೂ ವಾಸ ಮಾಡ್ತಾ ಇರ್ತಾನೆ. ಸುಮ್ಮನೆ ಜನ ಹೇಳ್ಕೊಂತದೆ. ಆಧಾರ ಹೇಳ್ತೀನಿ ಸ್ವಾಮಿ. ಆ ಅಪ್ಪವ ವಯಸ್ಸಾದ್ಮೇಲೆ ಅಲ್ಲಿ ಹೇಳ್ತಾರೆ, ಅಮ್ಮ ಸೊಸೆ ನಿಮ್ಮ ಅಪ್ಪಂಗೆ ವಯಸ್ಸಾದ ಮೇಲೆ ಗೂರ್ಲೋ ಕೆಂಬಳೋ ಗಸನೋ ದಮ್ಮೋ ಬರ್ತದೆ ಬುದ್ಧಿ. ಆ ನಿಮ್ಮ ಅಪ್ಪನಿಗೆ ಒಂದು ತಟ್ಟೆ ಕೊಟ್ಟು ಬಿಡಬೇಕು, ಒಂದು ಚೊಂಬು ಕೊಟ್ಟು ಬಿಡಬೇಕು, ಊಟ ತಗೊಂಡು ಆಗಬೇಕು. ನಾಳೆಗೆ ನಮಗೂ ಆ ಪಾಡು ಬರ್ತದೆ ಸ್ವಾಮಿ. ಮನೆಯಲ್ಲಿರುವ ಮಾನ್ಯ ದೇವರ ಗಣನೆ ಮಾಡದೆ ಕೋಣಾನಂದದಿ ಗುಡಿಗಳು ತಿರುಗುತ್ತಾ ಯಾತ್ರೆ ಮಾಡುತ್ತಾ ಕಾಲ ಕಳೆದ. ಅರ್ಥ ಮಾಡಿದ್ರ? ಅಂಡಾಂಡ ಪಿಂಡಾಂಡ ಬ್ರಹ್ಮಾಂಡವನ್ನು ಹೊತ್ತಿರುವ ಜಡ್ಡಳಾದ ಭೂದೇವಿ ಇಪ್ಪತ್ತೊಂದು ಥರ ಮಣ್ಣು, ಇಪ್ಪತ್ತೊಂದು ಲಕ್ಷ ಮಣ್ಣು, ತರ್ತರ ಮಣ್ಣು, ಇಪ್ಪತ್ತೊಂದು ಲಕ್ಷ ಅಂಡಜ, ಇಪ್ಪತ್ತೊಂದು ಲಕ್ಷ ಉದ್ಯೋಜ, ಗಿಡ ಮರ ಬಳ್ಳಿ ಬೆಟ್ಟ ಗುಟ್ಟ ಎಲ್ಲ, ಇಪ್ಪತ್ತೊಂದು ಲಕ್ಷ ಪಿಂಡಜ, ನಾವು ದನ ಕರ ಪಕ್ಷಿ ಇರ್ಬಾ ಗೊತ್ತಾ ಎಲ್ಲ ಆಗೋದು, ಇಪ್ಪತ್ತೊಂದು ಲಕ್ಷ ಜಲಜ, ತರ್ಗಟಿಕ ನೀರಿನಲ್ಲಿ ಹುಟ್ಟೋದು ಮೀನು ಮೊಸಳೆ ಕ್ರಿಮಿಕೀಟ ಕಪ್ಪುಕೊದ್ದ ಅಂಥವು ಇಂಥವು ಎಂಥವು ಚೋಳ ಪಾಳು. ಅದನ್ನೇ ಅವನು ಹೇಳೋದು, ಶಿವನಾಮ ಮಂತ್ರ ಒಂದೇ ಅಮರ ದೇವಿಗೂ ಶಿ ಪರಮೇಶ ಪ್ರಾಣ ಜ್ಯೋತಿ ಮರಳಿ ತಾರೆಯ. ಸ್ವಾಮಿ, ಅಲ್ಲಿ ಚನುವಳ್ಳಿಲಿ ಗೌಡುಗಳು ಒಂದು ಐವತ್ತು ವರ್ಷದಿಂದ ಹಿಂಗೆ ವಿಶ್ವಾಸ ಬೆಳೆಸಿದ್ದು. ಆ ಅವರು ಒಂದು ಏಳೆಂಟು ಮನೆಯವರು ಹಂಗಿದ್ರು. ನಾವು ನಾವು ನಂಟು ಮಾಡಿದ್ದೀವಲ್ಲ, ಅವರು ಇಲ್ಲ ಹಂಗೆ ಇಲ್ಲ, ಇವತ್ತು ಹಂಗೆ ಅವರು ಪಾಪ ಮಖ ಕಾಣಕ್ಕಾಗ. ಅವ್ರ ಮನೆಗೆ ಆರು ಜನ ಸತ್ತರು. ಆರು ಜನಕ್ಕೆ ನಾನೇ ಕತೆ ಮಾಡಿದ್ದೆ ಸ್ವಾಮಿ. ಶ್ರವ ಎಲ್ಲ ಹಾಕೊಂಡಿದ್ರು. ನಾ ಇಲ್ಲಿ ಕೂತ್ಕೊಂಡು ಲೈಟ್ ಬಿಡ್ಸ್ಕೊಂಡು ಮಾಡಿದ್ದೆ.
ಆ ಶ್ರವ ನೋಡೋಕ್ಕೆ ಬೆಳಕರಿಯ ತನಕ ನಿಡುವಳ್ಳರು, ಮೇಷ್ಟ್ರುಗಳು, B A B Ed B com ಮಾಡಿರೋರೆಲ್ಲ ಬಂದರು. ಒಂದು ಅರ್ಧ ಗಂಟೆ, ಒಂದು ಗಂಟೆ, ಎರಡು ಗಂಟೆ ಕೂತಿದ್ದು ಬೆನ್ನು ಬಡಿದ್ಬಿಟ್ಟು ನಿನಗೆ ಆಯುಷ್ಯ ಹೆಚ್ಚಾಗಲಪ್ಪ ಅಂದರೆ. ಆದ್ದರಿಂದ ಸಾಲದ ಗಣೇಶ ಹೇಳ್ತಾನೆ, ಅಪ್ಪ ನಾವು ಪಾರಮಾರ್ಥಿಕ ಓದಿದ್ವಿ, ನಾವು ಅವಿದ್ಯಾವಂತರು, ಮಾನವನಿಗೆ ಪ್ರತ್ಯಕ್ಷ ದೇವರೇ ಅದಾವಪ್ಪ ಅಂದಾಗ, ಅಮ್ಮ ನೀನು ಒಂಬತ್ತು ಹಗಲು ಒಂಬತ್ತು ರಾತ್ರಿ ಪಿಂಡ ಹೊತ್ಕೊಂಡು ತಿರುಗಿ ಹೊಲ್ತಕ್ಕೆ ಮನೆ ತಕ್ಕೆ, ಆದ್ದರಿಂದ ಬಾಗಿಲತ್ತಿ ಗಡಿಗೆ ಒಂತೆ ಹಿಡಿದು ಕೂತಿ, ಆದ್ದರಿಂದ ನಾನು ಶರೀರವನ್ನು ಸುರಿಸಿ ನೀನು ಪಾದರಾಕ್ಷಿ ಮಾಡಿ ಆಗ ಮೂರು ಸುತ್ತು ಪ್ರದಕ್ಷಿಣೆ ಮಾಡಿ ಒಂದು ಸಾರಿ ದೀರ್ಘಾಂಡ ದಂಡ ನಮಸ್ಕಾರ ಮಾಡಿದರೆ ನಿನ್ನ ಋಣದಲ್ಲಿ ನಾನು ಎಳ್ಳಷ್ಟೇ ತೀರೋದು, ನಿನ್ನ ಋಣದಲ್ಲೇ ಹೋಗ್ಬೇಕು. ತಾಯಿಗಿಂತ ಭೂಮಿಗೆ ದೊಡ್ಡ ವಸ್ತು ತಾಯಿ, ಅಂತರಿಕ್ಷ ದೊಡ್ಡ ವಸ್ತು ತಂದೆ, ನೀರಿಗೆ ವೇಗವಾದದ್ದು ಗಾಳಿ, ಗಾಳಿಗೆ ವೇಗವಾದದ್ದು ಮನಸ್ಸು. ಕ್ರಿಮಿಕೀಟಗಳೇ ಒಂದು ಜಾತಿ, ಪಕ್ಷಿಗಳೇ ಒಂದು ಜಾತಿ, ಮಾನವರೇ ಒಂದು ಜಾತಿ, ಇದು ಮೃಗಪಾಣಿಗಳೇ ಒಂದು ಜಾತಿ. ಬೈಕಬಡಿ ಸಮಯ ನಾನು ಪಾರಮಾರ್ಥಿಕ ಅನ್ನೋದು ಯಾಕೆ ಹಿಂಗೆ ತಿರುಗಿ ಹೇಳ್ತೇನೆ ಅಂತ. ಆದ್ದರಿಂದ ಈಗಲವ್ರು ಏನು ಮಾಡ್ತಾರೆ, ಅಲ್ಲಿ ಚಿಕ್ಕಣ್ಣಪ್ಪನಿಗೆ ಐನೂರು ಜನ ಬರ್ತಾರೆ ಸ್ವಾಮಿ. ಅಲ್ಲಿ ಒಬ್ಬ ಅಮ್ಮನ ಕೇಳಿದೆ, ಕೂತಿದ್ದೆ ನಾನು, ಅಲ್ಲಿ ಯಾರೂ ನನ್ನ ಮೇಲೆ ತಾಗೋರಿಲ್ಲ, ಭಾರಿ ಜನ. ಆ ಶಾಂತಪುರದ ಗೌಡ ಏನಂದ, ನೋಡಪ್ಪ ಈ ತಾಯಿ ಒಂದು ಎರಡು ಮಕ್ಕಳಾಗ್ಯವೆ, ಅಲ್ಲಿ ಚಿಕ್ಕಣ್ಣಪ್ಪನ ಮಾಡಿದ್ರು, ಇಲ್ಲಿ ಶಿವಣ್ಣ ಹೋಟೆಲ್ ದೊಡ್ಡಣ್ಣಪ್ಪನ ತಿಂತಾವ್ರೆ, ಅಪ್ಪ ಅವ್ನು ಬಟ್ಟೆ ಒಗ್ದವರು ಇಟ್ಟಿಕ್ಕವ್ರು ಹೆಂಗಂದು. ಯೋ ಏ ತಾಯಿ ಹೋಗಿ ಸುಮ್ಮನೆ, ಇಲ್ಲಿ ತಾಗೋರು ಯಾರೂ ಇಲ್ಲ ಅವನ ಮೇಲೆ, ಆ ಐನೂರ ಮೇಲೆ ಇಲ್ಲಿ ತಾಗೋ ಮನುಷ್ಯನೇ ಇಲ್ಲ. ಏ ತಾಯಿ ಬಾಯ್ಲಿ ಸ್ವಾಮಿ, ಗೂಬೆ ನಾಯಿ, ಆಮೇಲೆ ಬಸವ, ಆಮೇಲೆ ಇದು ಗೂಬೆ ನಾಯಿ ಮನುಷ್ಯ ಹೋದ್ರಂತೆ, ನಾಯಿ ಗೂಬೆ ಮನುಷ್ಯ ಹೋದ್ರಂತೆ. ಹೋದರೆ ಶಿವ ಮಾಲಿನಿ ಡ್ಯಾನ್ಸ್ ಮಾಡ್ತಿದ್ಲಂತೆ, ಕಾಳಿಂಗ ಕೊಳಲು ಬಾರಿಸ್ತಿದ್ದಂತೆ, ಇವನು ಭೃಂಗಿ ಮೃದಂಗ ಬಾರಿಸ್ತಿದ್ದಂತೆ, ನಂದಿ ಕುಣಿತಿದ್ದಂತೆ, ನಾರದ ವೀಣೆ ಬಾರಿಸ್ತಿದ್ದಂತೆ. ಸ್ವಾಮಿ ಕುಂತಿದ್ದ ನಿಮ್ಮಂಗೆ ಪಾರ್ವತಿ ಪರಮೇಶ್ವರರು ಬರಪ್ಪ ಕುಂಡ್ರಿ ಕುಂತ್ಕೊಂಡ್ರಂತೆ. ಎಲ್ಲ ಆದಮೇಲೆ ಏನಕ್ಕೆ ಬಂದ್ರಿ ಅನ್ನಂತೆ. ಸ್ವಾಮಿ ಆಯುಷ್ಗೋಸ್ಕರ ಬಂದು, ಆಯುಷಿಗೆ ಬಂದೆ, ನಲ್ವತ್ತು ನಲ್ವತ್ತು ತೀರ್ಮಾನ ಮಾಡಿದ್ದೀನಿ ಹೋಗ್ರಪ್ಪ ಅಂತಂದೆ. ಆವಾಗ ಗೋವ ಗೋಮಂತಿ ಅಷ್ಟೊತ್ತು ನಿಂತಿದ್ದು ಸ್ವಾಮಿ, ಅಣ್ಣಂತ ಒಕ್ಕಲಿಗರ ಕೈ ನಾನು ನಲ್ವತ್ತಾರು ಸಿಕ್ಕಿದ್ರೆ ಮೂಳೆನೂ ಗೆದ್ದುಬಿಡ್ತಾರೆ, ಇಪ್ಪತ್ತು ತೆಗೆದುಬಿಡಿ ಅಂತಂದೆ. ಆಮೇಲೆ ಗೂಬೆ ಸ್ವಾಮಿ ರಾತ್ರಿ ಆ ಎಲ್ಲ ಪುರ್ತವಿರ್ಬೇಕು, ಹಗಲು ಇವ್ರು ಈ ಕಡೆ ಹಳ್ಳಿಕಟ್ಟೆ ತೆವರೆಗಿರ್ಬೇಕು, ರಾತ್ರಿಗೆ ಬಂದು ಹೆಬ್ಬಳ ತಿಪ್ಪೆನೆಲ್ಲ ಕೆರೆದು ಹುಳ ಪಳ ಹಾಯ್ಕೊಂಡು ತಿನ್ಬೇಕು, ನನಗೂ ಇಪ್ಪತ್ತು ತೆಗೆದುಬಿಡಿ ಅಂತಂದೆ. ಆಮೇಲೆ ನಾಯಿ ಸ್ವಾಮಿ ಅನ್ನ ಏನೋ ಹಾಕ್ತಾರೆ, ಹಾಸಿಗೆ ಇಲ್ಲ ಒದ್ಕೆ ಇಲ್ಲ ಏನಿಲ್ಲ, ಅವ್ರ ಬಾಗಿಲ ಬಿದ್ಕೋಬೇಕು. ಹಾಂ, ಆದ್ದರಿಂದ ನನಗೂ ಇಪ್ಪ ನಲ್ವತ್ತು ವರ್ಷ ಬಾಡಿ ಇಪ್ಪತ್ತು ವರ್ಷನೇ ಗೋವು ನಾಯಿ ಗೂಬೆ ಬದುಕೋದು, ತೆಗೆದುಬಿಡಿ ಅಂತಂತೆ. ಈ ಮಾನಿಗೆಟ್ಟನು ಸ್ವಾಮಿ ನಾನು ಮದುವಾಗೋಗ್ಗೆ ನಲ್ವತ್ತು, ಅವ ನನಗೆ ಕೊಡಿ ಇನ್ನಂತೆ. ನೋಡಿ ಸ್ವಾಮಿ, ಮನುಷ್ಯನ ರೂಪ ಗಂಡೆಣ್ಣಿಗೆ ನಲ್ವತ್ತು ವರ್ಷನೇ, ಅಲ್ಲಿಂದ ಆಚೆಗೆ ವಿಕಾರಿ ಆಗ್ಬಿಡ್ತೀವಿ. ಗೋವಿಂದ ಬರ್ತದೆ ಅರವತ್ತಕ್ಕೆ. ಆಗ ಮನೆ ತೋ ರೇ ಸ್ನಾನ ಮಾಡ್ತಿರೋ ಮಖ ತೊಳೆದಿರೋ ಹೆಂಗೋ ಏನೋ ತಿಂದೋಗಿ ಅಂದರೆ ಹೇ ಮಕ್ಕಳು ಕೆಟ್ಟೋಗ್ತವೆ ಅಂತ ಹೋಗಿ ಗೆಯ್ಯೋದು. ಅರವತ್ತು ತುಂಬಿದ ಮೇಲೆ ಈ ನಾಯಿ ಬರ್ತದೆ ಸ್ವಾಮಿ, ಮನೆ ತಗೋ ಕೂತ್ಕೊಂಡು ಅವನು ಹತ್ತೋದ ಇವನು ಇತ್ತೋದ ಅವಳು ಹತ್ತೋದ ಇವ್ನು ಹಿಂಗೆ ಬಂದ ಅಂತ ಬೊಗಳೋದು. ಎಂಬತ್ತು ತುಂಬಿದ ಮೇಲೆ ಗೂಬೆದ್ ಬರ್ತದೆ, ಎಲ್ಲ ವಿಕಾರಿ ಕೂತ್ಕೊಂಡು ಹಿಂಗನ್ನೋದು. ಅರ್ಥ ಮಾಡ್ಕೊಳ್ಳಿ ಸ್ವಾಮಿ, ದೊಡ್ಡ ಇದರಲ್ಲಿ ಬರೆದು ಬಿಟ್ಟವ್ರೆ ಬೈಕೋಬೇಡಿ ನಾನು ಹಿಂಗಂದ ಅಂತ. ಯಾವ್ಯಾವ ಥರ ಅದೇ ಅವ್ರು ಬಾಳೋದೆಲ್ಲ ನಾನು ಹಂಗೇ ನೋಡ್ತಾ ಇರ್ತೀನಿ. ಆದ್ದರಿಂದ ಮನುಷ್ಯಗೆ ತಂದೆ ತಾಯಿ ಇರೋವರೆಗೂ ಯಾವ ದೇವರು ಮಾಡಿರೂ ಇಲ್ಲ, ಗಂಡ ಇರೋವರೆಗೂ ಆಯಮ್ಮ ಒಬ್ಬಳೇ ಹೋಗಿ ಒಂದು ದೇವರು ಮಾಡಿರೂ ಇಲ್ಲ. ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಮೂವತ್ತು ಉಪನಯನ. ಅರ್ಥ ಆಯ್ತಾ? ಪತಿ ಇಲ್ಲದೆ ಯಾರೂ ಹೋಗಬಾರ್ದು. ಸೀತಾದೇವಿ ಹೇಳಿದಾಗ ಲಕ್ಷ ಸೀತಾ ಲಕ್ಷ್ಮಣ ಭರತ ಶತ್ರುಘ್ನಾದಿ ಮನೆಗಳಲ್ಲಿ ಯಾರ ಮನೆಯಲ್ಲಾದ್ರೂ ಎತ್ತ ತಾಯಿ ಅಂತಲೂ ಕಾಪಾಡ್ತಾರೆ. ನಾನು ಹದಿನಾಲ್ಕು ವರ್ಷ ಹದಿನಾಲ್ಕು ದಿವಸದಂತೆ ಬರ್ತೀನಿ.